ವರಮಹಾಲಕ್ಷ್ಮಿ ಹಬ್ಬದ್ದು ಪೂಜೆ ಹೀಗಿತ್ತು ನೋಡಿ. ಅವರು ಕಾಲುಗಳನ್ನ ಜೋಡಿಸ್ತಾರೆ, ನನಗೆ ಜೋಡ್ಸೋಕ್ಕೆ ಬರಲಿಲ್ಲ.
ಇದಾದ ತೆಗೆದು ಮಡ್ಗೆ ನೋಡಿ, ಇಲ್ಲಿ ಮಡ್ಗೈತಿ.
Welcome back my new vlog. ನಾನು ನಿಮ್ಮ Hema Ramesh. ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನಾವು ನೈಟ್ ಪೂಜೆ ಮಾಡೋದು, ಬೆಳಗ್ಗೆ ಪೂಜೆ ಮಾಡಲ್ಲ. ಸೊ ಬೆಳಗ್ಗೆನೇ ಎದ್ದು ನಾಲ್ಕು ಗಂಟೆಗೆ ಎದ್ದು ರಂಗೋಲಿ ಬಿಟ್ಟು, ರಂಗೋಲಿ ಬಿಡೋದನ್ನ ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಆಯಿತು. ಯಾಕೆಂದರೆ ನಮ್ಮ ಅತ್ತೆ ಮಾವ ವ್ಯಾಪಾರಕ್ಕೆ ಹೋಗ್ತಾಯಿದ್ರು, ಅವರಿಗೆ ತಿಂಡಿಗೆ ರೆಡಿ ಮಾಡಬೇಕಾಯಿತು. ಸೊ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತಲ್ಲ ಅಂತ ನಾನು ವೀಡಿಯೋ ಮಾಡಲಿಲ್ಲ. ಈಗ ಸ್ನಾನ ಮಾಡ್ಕೊಂಬಂದು, ಈಗ ನಾನು ಸ್ನಾನ ಮಾಡಿ ತಿಂಡಿ ತಿಂಡಿ ಪುಳಿಯೋಗರೆ ಇತ್ತು. ಸೊ ತಿಂಡಿ ಅದನ್ನು ತಿಂದು ಈಗ ನಾವು ಎಡೆಗೆ ಒಬ್ಬಟ್ಟು ಮಾಡಬೇಕು. ಸೊ ಒಬ್ಬಟ್ಟು ಮಾಡಬೇಕು. ಈಗ ಒಬ್ಬಟ್ಟು ಮಾಡೋದ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇರೋಳು ಒಬ್ಬಳೇ. ಸೊ ಲೇಟ್ ಆಗುತ್ತೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂಥೇಳಿ ಏನು ಮಾಡೋಕ್ಕೋಗಲ್ಲ. ಸಾ ನಮ್ಮ ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ರು, ಅವ್ರನ್ನ ಕೆಲ್ಸಕ್ಕೆ ಹೋಗ್ದಲೇ ಬಿಡಿಸಿ ಇವತ್ತು ಪ್ರಿಪ್ರೇಷನ್ಗೆ ರೆಡಿ ಮಾಡೋಕ್ಕೆ ಅವ್ರನ್ನ ಇಲ್ಲೇ ಇಟ್ಕೊಂಡಿದ್ದೀವಿ. ಇವತ್ತು ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ರು. ಹಾಯ್ ಮಾಡಿರಿ.
ಹಾಯ್.
ಹ್ಞೂ ನೋಡಿ, ಇವೆಲ್ಲ ಇವರೇ ಮಾಡಿರೋದು. ಟೇಬಲ್ಸು ಸ್ಟೆಪ್ ಬೈ ಸ್ಟೆಪ್ ಬರಬೇಕಲ್ಲ, ಸೊ ಟೇಬಲೆಲ್ಲ ಇವರೇ ರೆಡಿ ಮಾಡ್ಯಾರೆ. ಇಲ್ಲೊಂದು ಟೇಬಲ್ ಇದೆ. ಸೊ ಈಗ ಅದನ್ನೇನು ಹಿಂದೆಗಡೆ ಡೆಕೋರೇಷನ್ಗೆ ರೆಡಿ ಮಾಡ್ತಾವ್ರೆ. ಸೊ ಇದನ್ನು ಅವರು ರೆಡಿ ಮಾಡ್ತಿರಲಿ, ನಾನು ಮಿಕ್ಕಿದ ಕೆಲಸ ಮುಗಿಸಿ ಅವ್ರು ಡೆಕೋರೇಷನ್ ಮಾಡ್ಬೇಕಾದ್ರೆ ಬರ್ತೀನಿ.
ಇದ್ಕೊಂದು ಪಿನ್ ಹಾಕಿ ಸರತದೆ.
ನಮ್ಮ ಮನೆಯವರು ಎಲ್ಪ್ ಮಾಡ್ತಾವ್ರೆ. ಡಬಲ್ ಸ್ಟೆಪ್ ಸ್ಯಾರಿ ಉಡ್ಸಿದ್ದೀನಿ, ಹೇಗಿದೆ ಗೊತ್ತಿಲ್ಲ, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು
ಸ್ಯಾರಿ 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 ಉಡ್ಸಿದ್ವಿ ಸ್ಯಾರಿ.
ನೋಡಿ. ನಮ್ಮ ಮನೆಯವರು ಅವರು ಕಾಲುಗಳನ್ನ ಜೋಡಿಸ್ತವ್ರೆ, ನನಗೆ ಜೋಡ್ಸೋಕ್ಕೆ ಬರಲಿಲ್ಲ, ಕೈ ಮಾತ್ರ ಮಾಡಿದೆ. ಮೋಸ್ಟ್ಲಿ ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅನಿಸ್ತೈತೆ ಅಷ್ಟೇ.
ಸರಿ, ಕೆಳಗೆಲ್ಲ ನೋಡ್ತೀನಿ.
ರೇಂಜಿಗೆ ರೆಡಿ ಮಾಡಿದ್ದೀವಿ. ಈಗ ಸೆಟ್ ಬಿಡ್ತಾವ್ರೆ ನಮ್ಮ ಮನೆಯವ್ರು, ಈ ಥರ ಸೆಟ್ಟ ಬಿಡ್ತಾವ್ರೆ. ನಾನು ಓವರಾಗಿ ಕಾಣುತ್ತೆ, ಜಾಸ್ತಿ ಬಿಡಬೇಡ ಅಂತಿದ್ದೀನಿ, ಅವರು ಬಿಡಲೇಬೇಕಂತೆ. ಏನು ಮಾಡ್ತಾರಪ್ಪ ಗೊತ್ತಿಲ್ಲ, ನೋಡೋಣ. ನೋಡಿ ಇವರೇ ಲೈಟ್ ಅರೇಂಜ್ಮೆಂಟ್ ಬೇಡ. ಯಾರಾದರೂ ಲೈಟಿಂಗ್ಸ್ ಈ ಥರ ಅರೇಂಜ್ಮೆಂಟ್ಸ್ ಇದ್ದರೆ ನಮ್ಮ ಹಸ್ಬೆಂಡ್ನ ಕಾಂಟ್ಯಾಕ್ಟ್ ಮಾಡಿ. ಸೆವೆನ್ ಸಿಕ್ಸ್ ನಂಬರ್ ಹೇಳ್ಬೇಕಾ? ಹೇಳು. Shriram sounds and lightings.
ಇವರೆಲ್ಲ ಲೈಟಿಂಗ್ಸ್ನ ಅರೇಂಜ್ ಮಾಡ್ತಾವ್ರೆ ನೋಡಿ. ಟೈಮ್ is ಮೂರುವರೆ, ಇನ್ನೂ ಟೈಮ್ ಐತೆ. ಅಷ್ಟರಲ್ಲಿ ಇದೊಂದೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡ್ರೆ ಮುಗಿಯುತ್ತೆ. ವರಮಹಾಲಕ್ಷ್ಮಿ ಹಬ್ಬದ್ದು ಪೂಜೆ ಹೀಗಿತ್ತು ನೋಡಿ. ಚೆನ್ನಾಗಿ ಮಾಡಿದ್ದೀವ, ಕಮೆಂಟ್ ಮಾಡಿ. ಈ ಟೈಮಿಗೆ ಕರೆಕ್ಟಾಗಿ ಮಳೆ ಬಂತು. ಮಳೆ ಬಂದಿದ್ದ ಕಾರಣ ನನಗೆ ವೀಡಿಯೋ ಮಾಡೋಕ್ಕಾಗ
ನಮ್ಮ ಅತ್ತೆ ಮಾವನೂ ಬಂದರು, ಅವರು ಪೂಜೆ ಮಾಡಿ ಕೊನೆಗೆ ನಾವು ಲಕ್ಷ್ಮೀನ ಎಲ್ಲರೂ ನೋಡಿರ್ತಾರಲ್ಲ, ದೃಷ್ಟಿ ಆಗುತ್ತೆ ಅಂತ ದೃಷ್ಟಿ ತೆಗೆದ್ರು. ನಮ್ಮ ಮನೆಯವರು ಅದು ವೀಡಿಯೋ ಮಾಡ್ತಿದ್ದೀನಿ ಅಂತಲೂ ಗೊತ್ತಿಲ್ಲ, ಫೋಟೋ ತೆಗಿತಿದ್ದೀನಿ ಅಂತಲೂ ಗೊತ್ತಿಲ್ಲ. ಫೋಟೋ ತೆಗಿತೀನಿ ನೋಡಿ ಅಂದರು. ನಾವು ಸುಮ್ಮನೆ ನೋಡ್ತಾಯಿದ್ದೀವಿ ಕ್ಯಾಮ್ರಾ ಕಡೆನೇ. ನಮ್ಮ ಅತ್ತೆ ಅಂತೂ ನೋಡಿ.
ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ಶನಿವಾರ. ನಾನು ನೈಟು ಇದನ್ನು ಕಳಸನ ನಾನು ವಿಸರ್ಜನೆ ಮಾಡಲಿಲ್ಲ, ಏಕೆಂದರೆ ನಮ್ಮ ಅತ್ತೆ ಮಾವ ಬರೋದು ಸ್ವಲ್ಪ ಲೇಟ್ ಆಯಿತು. ಅವರು ಪೂಜೆ ಮಾಡಬೇಕಲ್ವ, ಆಮೇಲೆ ಪೂಜೆ ಮಾಡೋದೆಲ್ಲ ನೋಡಬೇಕಲ್ವ ಅಂತೇಳಿ ನಾನು ತೆಗ್ದಿರಲಿಲ್ಲ. ಸೊ ನಾನು ಬೆಳಗ್ಗೆ ಪೌರ್ಣಮಿನದೇ ಮರ್ತು ಬಿಟ್ಟಿದ್ದೀನಿ. ಆಗ ಎಲ್ಲಾದರೂ ಹೇಳಿದ್ರು, ನಮ್ಮಮ್ಮ ಬೇರೆ ಫೋನ್ ಮಾಡಿ ಹೇಳಿದ್ರು, ನೀನು ನೈಟೇ ತೆಗಿಬೇಕಾಯಿತು, ತೆಗ್ದಿಲ್ಲ ಅಂದರೆ ಬೆಳಗ್ಗೆ ಒಂದ್ಸಲ ಪೂಜೆ ಮಾಡಿ ಸಂಜೆ ಒಂದ್ಸಲ ಪೂಜೆ ಮಾಡಿ ತೆಗಿ ಅಂದರು. ಸೊ ಐದೂವರೆಗೆ ನನಗೆ ಟೈಮ್ ಕ್ಲೋಸ್ ಆಗೋದಿತ್ತು ಇದನ್ನು ತೆಗಿಯೋಕ್ಕೆ. ಸೊ ಇವಾಗೆಲ್ಲನೂ ನಾನು ತೆಗ್ದಿಡ್ತಾಯಿದ್ದೀನಿ. ನೆನ್ನೆ ಎಲ್ಲ ಎತ್ತಿಟ್ಟು ತೆಗ್ದಿಟ್ಟು ಇದನ್ನೆಲ್ಲ ಅಲಂಕಾರ ಮಾಡೋಕ್ಕೆ ತುಂಬ ಟೈಮ್ ತಗೊಂತು. ಈಗ ಇದನ್ನೆಲ್ಲ ಎತ್ತಿಡೋಕ್ಕೆ ಒಂದು ದಿನ ಆಗುತ್ತೇನಪ್ಪ. ನೋಡಿ ಎಷ್ಟೆಲ್ಲ ಅಂಟ್ಕೊಂಡಿದ್ದೀನಿ, ತೋರಿಸ್ತೀನಿ. ನಾನು ಈಗ ಸಂಜೆ ಪೂಜೆಗೆ ಅಮ್ಮ ನಮ್ಮ ಅತ್ತೆ ಮೊಸರನ್ನ ಎಡೆ ಇಡಮ್ಮ ಅಂತ ಹೇಳಿದ್ರು. ಅದಕ್ಕೆ ಮೊಸರನ್ನ ಎಡೆ ಇಟ್ಟು ಎಲ್ಲ ನೋಡಿ ಬಿಚ್ಚಿಟ್ಟಿದ್ದೀನಿ. ಇದನ್ನೆಲ್ಲ ಬಿಚ್ಚಿ ಈ ಬಾಕ್ಸ್ಗಳ್ಗೆ ಹಾಕಿಡಬೇಕು. ಎಲ್ಲ ತೆಗ್ದಿಟ್ಟಿದ್ದೀನಿ. ಇದು ಕೈ ಕಾಲುಗಳ್ದು ಇನ್ನಿನ್ನು ಒಂದು ವರ್ಷಕ್ಕೆ ತೆಗಿಬೇಕು ಇದನ್ನ. ಅಲ್ಲಿ ತನಕ ಇವೇನು ನಾನು ತೆಗಿಯಲ್ಲ. ಸೊ ನೋಡಿ ಇಷ್ಟೇ ಮಿಕ್ಕಿದ್ದೆಲ್ಲ ಎತ್ತಿಟ್ಟಿದ್ವಿ ಬೆಳಗ್ಗೆನೆ, ಇಷ್ಟು ಮಾತ್ರನ ಸಂಜೆ ಪೂಜೆ ತನಕನ ಇಟ್ಟಿದ್ದೆ. ಈಗ ಅಮ್ಮ ನಮ್ಮ ಅತ್ತೆ ಹೇಳಿದ್ರು ಮೊಸರನ್ನ ಎಡೆ ಇಟ್ಟು ಪೂಜೆ ಮಾಡಮ್ಮ ಅಂತ ಹೇಳಿ. ಸೊ ನಾನು ಮೊಸರನ್ನ ಎಡೆ ಇಟ್ಟು ಒಂದ್ಸಲ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆಲ್ಲ ತೆಗೆದೆ. ಇದನ್ನೆಲ್ಲ ಎತ್ತಿಟ್ಟು ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಟೈಮ್ ಗೊತ್ತಿಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching.